ಹಾಯ್ ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಗಜನಿಂಬೆಕಾಯ್ದು ಉಪ್ಪಿನಕಾಯಿ ಮಾಡ್ತಾ ಇದ್ದೀನಿ. ನೀವು ನೋಡಿರ್ಬೋದು ನಿಂಬೆಕಾಯಿನ ಉಪ್ಪಿನಕಾಯಿ ಮಾಡೋದು, ಆದರೆ ಇದು ಡಿಫ್ರೆಂಟಾಗಿದೆ. ಒಂದು ವರ್ಷ ಇಟ್ಟರೂ ಕೂಡ ಹಾಳಾಗಲ್ಲ. ಇದು ಫ್ರಿಜ್ಜಲ್ಲೇ ಇಡಬೇಕಂತೇನಿಲ್ಲ, ಹೊರಗಡೆನೇ ಇಟ್ಟು ನಾವು ತಿನ್ಬೋದು. ಒಂದು ವರ್ಷ ಇಟ್ಟರೂ ಏನೂ ಹಾಳಾಗಲ್ಲ. ಆ ರೀತಿ ಉಪ್ಪಿನಕಾಯಿ ಮಾಡ್ತಾ ಇದ್ದೀನಿ ನೋಡಿ. ನೀವು ಪೂರ್ತಿ ವಿಡಿಯೋ ನೋಡಿ. ಇದಕ್ಕೆ ಒಗ್ಗರಣೆ ತುಂಬಾ ಮೇನಾಗಿರುತ್ತೆ ನೋಡಿ. ಲಾಸ್ಟ್ ನಾನೊಂದು ಒಗ್ಗರಣೆ ಹಾಕ್ತೀನಿ. ಆ ರೀತಿ ಒಗ್ಗರಣೆ ಹಾಕಿದಾಗ ಅದು ಹಾಳಾಗಲ್ಲ. ಮತ್ತು ಮಾಡುವ ರೀತಿಯೂ ಇದೇ ರೀತಿಲಿ ಮಾಡಬೇಕು. ನಾನು ಮಾಡ್ತಾಯಿದ್ದೀನಿ. ಗಜನಿಂಬೆಕಾಯಿ ತೊಗೊಂಡಿದ್ದೀನಿ ನೋಡಿ, ಐದು ಇದೆ. ನಿಂಬೆಕಾಯಿಗಿಂತ ಸ್ವಲ್ಪ ದೊಡ್ಡ ಇರುತ್ತೆ, ಇನ್ನೂ ದೊಡ್ಡನೂ ಆಗತ್ತೆ. ಗಜನಿಂಬೆಕಾಯಿ ಅಂತ ಹೇಳ್ತಾರೆ. ಲಿಂಬುಕ್ಕಿಂತ ಸ್ವಲ್ಪ ದೊಡ್ಡ ಅಷ್ಟೆ. ಅದು ಸ್ವಲ್ಪ ಲಿಂಬು ಸ್ಮೆಲ್ಲು ಸ್ವಲ್ಪ ಬೇರೆ, ಇದ್ರದ್ದು ಸ್ಮೆಲ್ಲು ಸ್ವಲ್ಪ ಬೇರೆ ಇರುತ್ತೆ ಸ್ವಲ್ಪ. ಹಾಗೆ ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ಮೊದಲು ತೊಳ್ಕೊಂಡು ನಾನು ಹೇಳೋ ರೀತಿಲೇ ಮಾಡಿ, ಓಕೆನಾ? ತುಂಬ ಚೆನ್ನಾಗಿ ಇರುತ್ತೆ ಇದು, ಟೇಸ್ಟಿಯಾಗೂ ಇರುತ್ತೆ. ನೀರು ಸ್ವಲ್ಪ ಕುದಿಸಬೇಕು. ಕುದಿಸಿದ ನಂತರ ಈ ಗಜನಿಂಬೆಕಾಯಿಯನ್ನು ಹಾಕಬೇಕು. ಹಾಕಿದ ನಂತರ ಒಂದು ಐದು ನಿಮಿಷನೂ ಬೇಡ, ಮೂರರಿಂದ ನಾಲ್ಕು ನಿಮಿಷ ಬಿಸಿ ನೀರಲ್ಲೇ ಇರಬೇಕು, ಕುದಿಯುವ ನೀರಲ್ಲಿ ಇರಬೇಕು ಅದು. ನಂತರ ಅದನ್ನು ಮೇಲೆ ತೆಗೆದು ಬಿಡಬೇಕು. ಅದ್ರದ್ದು ಮೇಲ್ಗಡೆ ಸಿಪ್ಪೆ ಇದೆ ನೋಡಿ, ನಿಮ್ಮ ನಿಂಬೆಕಾಯಿಂದು ಸಿಪ್ಪೆ ಇದೆ ಅಲ್ವಾ, ಅದು ಸ್ವಲ್ಪ ಬಿಸಿ ಆಗಬೇಕು ಅಷ್ಟೇ. ಈ ರೀತಿ ಮಾಡಿದಾಗ ಏನಾಗುತ್ತೆ ಗೊತ್ತಾ, ಬೇಗ ಉಪ್ಪು ಹಿಡಿಯುತ್ತೆ ಮತ್ತು ಕಹಿ ಬರಲ್ಲ. ಜಸ್ಟ್ ಬಿಸಿ ಮಾಡಬೇಕು, ಅಂದರೆ ನೀರು ಚೆನ್ನಾಗಿ ಕುದಿಬೇಕು. ಕುದಿಸಿದ ನಂತರ ಆ ಲಿಂಬುವನ್ನು ಹಾಕಬೇಕು. ಹಾಗೆ ಹಾಕಿದಾಗ ಅದ್ರದ್ದು ಮೇಲಿನ ಸಿಪ್ಪೆ ಬೆಂದ್ಕೊಬಿಡತ್ತೆ. ಆಯಿತು ನೋಡಿ, ಇದು ತುಂಬ ಡ್ರೈ ಆಗಬೇಕು, ಅಂದರೆ ತಣ್ಣಾಗಿ ನೀರೇನು ಇರಬಾರ್ದು. ಆವಾಗ ಇದನ್ನು ಚಿಕ್ಕದಾಗಿ ಹಚ್ಕೋಬೇಕು. ಅಂದರೆ ನಿಮಗೆ ದೊಡ್ಡ ದೊಡ್ಡ ಸೈಜಲ್ಲಿ ಬೇಕು ಅಂದರೆ ದೊಡ್ಡ ಸೈಜಲ್ಲಿ ಹಚ್ಬೋದು, ಇಲ್ಲ ಅಂದರೆ ಚಿಕ್ಕ ಸೈಜಲ್ಲೂ ಕೂಡ ಹಚ್ಬೋದು. ನಾನು ಸ್ವಲ್ಪ ದೊಡ್ಡನೇ ಇಟ್ಕೋತೀನಿ, ನನಗೆ ತುಂಬ ಇಷ್ಟ ಉಪ್ಪಿನಕಾಯಿ ಅಂದರೆ, ಅದಕ್ಕೆ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು ಅಂದರೆ ನೋಡಿ ಹಾಕಬೇಕು, ಎಷ್ಟು ಉಪ್ಪು ತಗೊಳುತ್ತೆ ಅನ್ನೋದು ನಮಗೆ ಗೊತ್ತಿರುತ್ತೆ ಅಲ್ವಾ. ಸ್ವಲ್ಪ ಜಾಸ್ತಿ ಹಾಕಿದರೂ ಏನೂ ತೊಂದರೆ ಆಗಲ್ಲ. ನಂತರ ಚಿಲ್ಲಿ ಪೌಡ್ರ್ ಹಾಕಬೇಕಲ್ವ, ಅದು ಹಾಕಿದಾಗೆಲ್ಲ ಉಪ್ಪು ಜಾಸ್ತಿನೇ ಇರಬೇಕಾಗತ್ತೆ. ನೋಡಿ, ಈ ರೀತಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಕಡೆ ಸರಿಯಾಗಿ ಮುಚ್ಚಿಡಬೇಕು. ಎಷ್ಟು ಚೆನ್ನಾಗಿದೆ ಗೊತ್ತಾ? ನಾವು ಹಾಗೆಯೇ ಹಸಿದನ್ನು ಹಚ್ಚಿ ಹಾಕಿದರೆ ಅದು ಉಪ್ಪು ಬೇಗ ಹಿಡಿಯಲ್ಲ, ಮೇಲ್ಗಡೆ ಅದು ಕಹಿ ಬಂದುಬಿಡತ್ತೆ. ನಂತರ ಉಪ್ಪಿನಕಾಯಿ ತಿನ್ನುವಾಗ ಕಹಿ ಕಹಿ ಆಗಿಬಿಡತ್ತೆ. ಅದಕ್ಕೆ ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿ ತೆಗೆದು ಆಮೇಲೆ ತಣ್ಣು ಮಾಡಿ ಹಚ್ಚಬೇಕು. ಈ ರೀತಿ ಮಾಡಿದಾಗ ಸ್ವಲ್ಪನೂ ಕಹಿ ಬರಲ್ಲ.
ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ? ಒಂದು ವರ್ಷ ಅಲ್ಲ, ಹತ್ತು ವರ್ಷ ಇಟ್ಟರೂ ಹಾಳಾಗಲ್ಲ. ಹಾಗೆ ಇದನ್ನು ಫ್ರಿಜ್ಜಲ್ಲಿ ಇಡಬೇಕು ಅಂತೇನೂ ಇಲ್ಲ, ಹೊರಗಡೆನೇ ಇಡ್ಬೋದು. ಆದರೆ ಸರಿಯಾಗಿ ಗಾಳಿ ಹೋಗಬಾರ್ದು, ಆ ರೀತಿ ಇಟ್ಕೋಬೇಕು. ಆಯಿತಾ? ನೋಡಿ, ರೆಡಿ ಆಯಿತು. ಈಗ ಉಪ್ಪು ಈ ರೀತಿ ಹಾಕಿ ಎಲ್ಲದು ಉಪ್ಪೆಲ್ಲ ತಗೋಬೇಕು, ಎಲ್ಲ ಮಿಕ್ಸ್ ಆಗಬೇಕು. ಒಂದು ನಾಲ್ಕರಿಂದ ಐದು ದಿನ ಬೇಕು. ಅಲ್ಲಿ ತನಕ ಹಾಗೆ ಮುಚ್ಚಿಡೋಣ ಒಂದು ಕಡೆ, ನೋಡೋಣ ಹೇಗಾಗಿದೆ ಅಂತ. ನಾಲ್ಕು ದಿನ ಆದಮೇಲೆ ಎಷ್ಟು ಚೆನ್ನಾಗಿ ಉಪ್ಪು ಹಿಡ್ದಿರತ್ತೆ ಗೊತ್ತಾ? ತುಂಬಾ ಚೆನ್ನಾಗಿ ಇರುತ್ತೆ ನೋಡಿ, ಚೆನ್ನಾಗಿದೆ. ಉಪ್ಪು ಎಲ್ಲ ತಗೊಂಡು ಕಲ್ಲರ್ ಕೂಡ ಚೇಂಜ್ ಆಗಿದೆ ಅಲ್ವಾ? ಹೀ ಈಗಲೂ ಕೂಡ ತಿನ್ಬೋದು, ಈಗಲೂ ಕೂಡ ತಿನ್ಬೋದು. ಉಪ್ಪು ಹುಳಿಯಾಗಿರತ್ತೆ. ಆದರೆ ಇದಕ್ಕೆ ಚಿಲ್ಲಿ ಪೌಡರ್ ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ತುಂಬಾ ಸಖತ್ತಾಗಿರತ್ತೆ. ಎಷ್ಟು ದಿನ ಇಟ್ಟರೂ ಕೂಡ ಹಾಳಾಗಲ್ಲ. ಹಾಗೆ ನಾವು ಮಾಡಬೇಕು ಉಪ್ಪಿನಕಾಯಿಯನ್ನು. ಇದೇ ರೀತಿ ನಾವು ಮಾವಿನಕಾಯಿಂದು ಉಪ್ಪಿನಕಾಯಿನೂ ಮಾಡಬೇಕು, ಹಾಗೆ ಲಿಂಬು ಉಪ್ಪಿನಕಾಯಿನೂ ಕೂಡ ಮಾಡ್ಬೋದು. ಎಷ್ಟೆಲ್ಲ ರೀತಿಲಿ ಉಪ್ಪಿನಕಾಯಿ ಮಾಡ್ಬೋದಲ್ವ. ಹಾಗೆ ಒಂದು ಮೂರು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದೇ ರೀತಿ ಇರಬೇಕು, ತುಂಬ ದೊಡ್ಡದಾಗಿದ್ದು ಪೊಳ್ಳಾಗೆ ಇರಬಾರ್ದು, ಗಟ್ಟಿಯಾಗಿರಬೇಕು. ಆ ರೀತಿ ಹಸಿಮೆಣಸನ್ನು ಹಾಕ್ತಾಯಿದ್ದೀನಿ. ಹಾಗೆ ಈ ರೀತಿ ಕಟ್ ಮಾಡಬೇಕು ಕ್ರಾಸಲ್ಲಿ. ನಿಮ್ಗೆ ಇಷ್ಟ ಇದ್ದರೆ ಹಾಕಿ, ಇಲ್ಲ ಅಂದರೆ ಇಲ್ಲ. ಹಾಕದೇ ಇದ್ರೂ ಏನೂ ಆಗಲ್ಲ. ನನಗೆ ಇಷ್ಟ, ಅದಕ್ಕೆ ನಾನು ಹಾಕ್ತಾಯಿದ್ದೀನಿ. ಈ ರೀತಿ ಕಟ್ ಮಾಡಿ ಆಮೇಲೆ ಹಾಕಬೇಕು. ನಾನು ಮೊದಲೇ ಯಾಕೆ ಹಾಕಿಲ್ಲ ಗೊತ್ತಾ? ಫಸ್ಟೇ ಹಾಕ್ಬೋದಿತ್ತು, ಹಾಕಿಲ್ಲ, ಪಿಚಿ ಪಿಚಿ ಆಗಿಬಿಡತ್ತೆ ಅಂತ. ಈಗ ಹಾಕಿದಾಗ ಅದು ಸರಿ ಇರುತ್ತೆ. ಹಾಗೆ ಸ್ವಲ್ಪ ಒಂದು ಚಿಟಿಕೆ ಹಳದಿ ಪೌಡರು, ನಂತರ ಚಿಲ್ಲಿ ಪೌಡರ್ ಒಂದು ಸ್ವಲ್ಪ, ಅಂದರೆ ಎಷ್ಟು ಬೇಕು ಅಷ್ಟು, ಅದು ಎಷ್ಟು ತಗೊಳತ್ತೆ ನೋಡಿ ಹಾಕಬೇಕು. ನಿಮಗೇನಾದರೂ ಜಾಸ್ತಿ ಬೇಕು ಅಂದರೆ ನೀವು ಸ್ವಲ್ಪ ನೀರಿಗೆ ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ತಣ್ಣು ಮಾಡಿ ಇಟ್ಕೋಬೇಕು. ಅದನ್ನು ಹಾಕಿ ಸರಿಯಾಗಿ ತಿರುಗಿಸಿ ಒಂದು ಹದದಲ್ಲಿ ಮಾಡ್ಕೋಬೇಕಾಗತ್ತೆ. ನಾನು ಅದೇ ರೀತಿ ಮಾಡ್ತೀನಿ. ಬೇಕು ಅಂದರೆ ಸ್ವಲ್ಪ ಉಪ್ಪು ನೀರನ್ನು ಮಾಡಿ ತಣ್ಣು ಮಾಡಿ ಹಾಕ್ತೀನಿ. ನನಗೆ ಎಷ್ಟು ಬೇಕು ಅಷ್ಟು ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ, ತುಂಬ ಏನೂ ಹಾಕಲ್ಲ, ಸ್ವಲ್ಪ ಹಾಕ್ತೀನಿ. ನಿಮ್ಗೆ ಜಾಸ್ತಿ ಬೇಕು ಅಂದರೂ ಕೂಡ ನೀವು ಜಾಸ್ತಿ ಹಾಕೋಬೋದು, ಏನು ತೊಂದರೆ ಆಗೋಲ್ಲ. ಆದರೆ ನೀರು ನೀರು ಆಗಬಾರ್ದು, ತುಂಬ ನೀರಾಗಬಾರ್ದು, ಸ್ವಲ್ಪ ಗಟ್ಟಿನೇ ಇಟ್ಕೋಬೇಕು. ಆಯಿತು ನೋಡಿ, ಸ್ವಲ್ಪ ಉಪ್ಪು ಬೇಕು ಇದಕ್ಕೆ, ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ಒಂದು ಸಲ ಟೇಸ್ಟು ನೋಡಬೇಕು, ಉಪ್ಪು ಬೇಕಾ ಬೇಡವಾ ಅಂತ. ಹಾಗೆ ಸ್ವಲ್ಪ ಉಪ್ಪು ಹಾಕ್ತೀನಿ ನೋಡಿ. ಈಗ ಆಯಿತು, ಈ ಹದದಲ್ಲಿ ಆಯಿತು.
ಈ ಹದದಲ್ಲಿ ಇಟ್ಕೋಬೇಕು. ತುಂಬ ನೀರಾದರೆ ತುಂಬ ದಿನ ಬಾಳಿಕೆ ಬರಲ್ಲ, ಹಾಳಾಗಿಬಿಡುತ್ತೆ. ತುಂಬ ಗಟ್ಟಿ ಆದರೂ ಕೂಡ ಚೆನ್ನಾಗಿರಲ್ಲ. ಆಯಿತು ನೋಡಿ, ನಾನು ಉಪ್ಪು ನೀರು ಸ್ವಲ್ಪನೇ ಹಾಕಿದ್ದೀನಿ, ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು. ಹಾಗೆ ನಾನು ಈ ಕುಟಾಣಿಯಲ್ಲಿ ಒಂದಿಷ್ಟು ವಸ್ತು ಹಾಕ್ತೀನಿ ನೋಡಿ. ಹತ್ತು ಮೆಂತ್ಯಕಾಳು, ಒಂದು ಲವಂಗ, ಹಾಗೆ ಒಂದು ಎರಡು ಚಿಟಿಕೆ ಆಗುವಷ್ಟು ಜೀರಿಗೆ, ಐದು ಮೆಣಸಿನಕಾಳು, ಇವಿಷ್ಟನ್ನು ಕುಟ್ಟಬೇಕು. ಚೆನ್ನಾಗಿ ಕುಟ್ಟಿ ಪುಡಿ ಮಾಡಬೇಕು. ಇದನ್ನು ಹಾಕಿದಾಗ ಏನಾಗುತ್ತೆ ಗೊತ್ತಾ, ಎಷ್ಟು ದಿನ ಇಟ್ಟರೂ ಹಾಳಾಗಲ್ಲ, ಹಾಳೇ ಆಗಲ್ಲ. ಹಾಗೆ ಒಂದು ಅರ್ಧ ಚಿಟಿಕೆ ಆಗುವಷ್ಟು ಓಮ ಹಾಕ್ತಾಯಿದ್ದೀನಿ. ಇವೆಲ್ಲ ಸಣ್ಣ ಚೆನ್ನಾಗಿ ಕುಟ್ಟಿ ಹಾಕಬೇಕು, ಆವಾಗ ಹಾಳೇ ಆಗಲ್ಲ ಉಪ್ಪಿನಕಾಯಿ, ತುಂಬಾ ಚೆನ್ನಾಗಿರುತ್ತೆ. ಇದು ಒಗ್ಗರಣೆಗೆ ಹಾಕಿ ಹಾಕಬೇಕಾಗತ್ತೆ. ಅದು ಎಣ್ಣೆಲೆಲ್ಲ ಬಿಟ್ಕೊಳ್ಳುತ್ತೆ, ಅದ್ರದ್ದು ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಹಾಗೆ ಸ್ವಲ್ಪ ಸಾಸಿವೆ ಹಾಕಿ ಒಗ್ಗರಣೆ ಹಾಕ್ತೀನಿ. ಒಗ್ಗರಣೆಗೆ ಎಣ್ಣೆ ಸ್ವಲ್ಪ ಹಾಕ್ತೀನಿ, ನಂತರ ಸಾಸಿವೆ, ನಂತರ ನಾನು ಈಗ ಕುಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಇಂಗು ಹಾಕಬೇಕು, ಚೆನ್ನಾಗಿ ಘಮ ಘಮನೂ ಬರುತ್ತೆ. ಇವೆಲ್ಲ ಹಾಕಿದಾಗ ಏನಾಗುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ, ಒಂದು ರೀತಿ ಘಮ ಘಮನೂ ಬಂದಿರುತ್ತೆ. ನಂತರ ಹಾಳಾಗಲ್ಲ. ನಾನಲ್ಲಿ ಮೆಂತ್ಯ ಕಾಳು ಹಾಕಿದ್ದೀನಲ್ವ, ಹತ್ತು ಮೆಂತ್ಯಕಾಳು ಅಷ್ಟೇ, ತುಂಬ ಜಾಸ್ತಿ ಎಲ್ಲ ಹಾಕಬಾರ್ದು, ಕಹಿ ಆಗಿಬಿಡತ್ತೆ. ಐದು ಮೆಣಸಿನಕಾಳು ಖಾರ ಖಾರವಾಗಿರುತ್ತೆ. ಒಂದು ಅರ್ಧ ಚಿಟಿಕೆ ಓಮ ಹಾಕ್ತಾಯಿದ್ದೀನಿ. ಜೀರಿಗೆ ಸ್ವಲ್ಪ ಹಾಕಬೇಕು. ಅದೆಲ್ಲ ಬ ಹಾಕಿದಾಗ ಒಂದು ರೀತಿ ಘಮ ಘಮವಾದ ಉಪ್ಪಿನಕಾಯಿ ರೆಡಿ ಆಗುತ್ತೆ, ಟೇಸ್ಟು ಬರುತ್ತೆ. ಆಯಿತು ನೋಡಿ, ಒಗ್ಗರಣೆ ರೆಡಿ ಆಯಿತು. ಇದನ್ನು ತಣ್ಣು ಮಾಡಿ ನಾವು ಉಪ್ಪಿನಕಾಯಿಗೆ ಹಾಕಬೇಕು. ಈ ರೀತಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಹದದಲ್ಲಿ ನಾವು ಇಟ್ಕೋಬೇಕು. ಒಂದು ಸಲ ನೋಡಬೇಕು, ಉಪ್ಪೇನಾದರೂ ಬೇಕು ಅಂದರೆ ಉಪ್ಪನ್ನು ಮೇಲ್ಗಡೆಯಿಂದ ಹಾಕಬೇಕು, ಇಲ್ಲಾಂದರೆ ಉಪ್ಪು ನೀರು ಮಾಡಿ ಚೆನ್ನಾಗಿ ಕುದಿಸಬೇಕು. ಅದರ ನೀರು ಜಾಸ್ತಿ ಇರಬಾರ್ದು, ಸ್ವಲ್ಪ ನೀರಿರಬೇಕು, ಉಪ್ಪಿರಬೇಕು. ಹೀಗೆ ಉಪ್ಪು ನೀರು ಮಾಡ್ಬೋದು ಅಂದರೆ ತುಂಬ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿದರೆ ಅದು ಉಪ್ಪು ನೀರು ಆಗಲ್ಲ, ನೀರು ಉಪ್ಪಾಗತ್ತೆ. ಉಪ್ಪು ನೀರು ಅಂದರೆ ಉಪ್ಪುಪ್ಪೇ ಇರಬೇಕು. ಹಾಗೆ ಹಾಗೆ ಈ ರೀತಿ ಒಂದು ಡಬ್ಬನ, ಮನೇಲಿ ಒಂದು ಬೆಲ್ಲದ ಡಬ್ಬ ಇತ್ತು, ಅದರಲ್ಲಿ ಹಾಕಿಡ್ತಾ ಇದ್ದೀನಿ. ನೀವು ಗಾಜಿನ ಡಬ್ಬ ಆದರೆ ತುಂಬಾ ಬೆಸ್ಟು. ಈ ಪ್ಲಾಸ್ಟಿಕ್ ಡಬ್ಬಲಾದರೂ ಹಾಕ್ಬೋದು, ಆದರೆ ಪ್ಲಾಸ್ಟಿಕ್ ಹೆಚ್ಚು ಯೂಸ್ ಮಾಡಬಾರ್ದು ಅಂತಾರೆ. ಗಾಜಿನ ಡಬ್ಬಲ್ಲೇ ಹಾಕಿ ಇಟ್ಕೋಬೋದು. ಇದರಲ್ಲಿ ಹಾಕಿಟ್ಟಿದ್ರು ಏನೂ ಆಗಲ್ಲ, ಒಂದು ವರ್ಷ ಅಲ್ಲ ಎರಡು ವರ್ಷ ಆದರೂ ಏನೂ ಆಗಲ್ಲ. ನಂತರ ಒಂದು ಕವರಲ್ಲಿ ಇದನ್ನು ಇಟ್ಟು ಚೆನ್ನಾಗಿ ಕಟ್ಟಿ ಇಡಬೇಕು, ಗಾಳಿ ಸ್ವಲ್ಪನೂ ಹೋಗಬಾರ್ದು. ಹಾಗೆ ಮೇಲ್ಗಡೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಒಂದು ಈ ರೀತಿ ಮಾಡಿ ಒಂದು ವಾರ ಬಿಟ್ಟು ನೋಡಬೇಕು, ಆವಾಗ ತಿನ್ನಬೇಕು. ಒಂದು ವಾರದ ನಂತರ ಆವಾಗ ಏನಾಗುತ್ತೆ, ಎಲ್ಲ ಉಪ್ಪು ಹುಳಿ ಎಲ್ಲ ಮಿಕ್ಸ್ ಆಗಿ ಒಂದು ಉಪ್ಪಿನಕಾಯಿ, ಚೆನ್ನಾಗಿರುವ ಉಪ್ಪಿನಕಾಯಿ ರೆಡಿಯಾಗುತ್ತೆ. ಆ ಮೆಣಸು ಹಾಕಿದ್ನಲ್ವ, ಹಸಿಮೆಣಸಿನ್ಕಾಯಿ, ಅದು ಸಹ ಹುಳಿ ಉಪ್ಪು ತಗೊಂಡು ಅದು ಕೂಡ ಚೆನ್ನಾಗಿ ಬರುತ್ತೆ, ಪಿಚಿ ಪಿಚಿ ಆಗಲ್ಲ. ನೀವು ತುಂಬ ದಿನ ಬೇ ಇಡಬೇಕು ಅಂದರೆ ಇದೇ ರೀತಿಲಿ ದೊಡ್ಡ ಪಾತ್ರೆಯಲ್ಲಿ ಅಂದರೆ ದೊ ಹೆಚ್ಚೆಚ್ಚು ಮಾಡಿ ಇಟ್ಕೋಬಹುದು. ಆದರೆ ಚೆನ್ನಾಗಿ ಗಾಳಿ ಸೇರದೇ ಇರುವ ಹಾಗೆ ಡಬ್ಬಲ್ ಹಾಕಿ ಮೇಲ್ಗಡೆಯಿಂದ ಕವರ್ ಹಾಕಿ ಸರಿಯಾಗಿ ಕಟ್ಟಿಡಬೇಕಾಗತ್ತೆ. ತುಂಬಾ ಸಿಂಪಲಾಗಿದೆ, ಎಷ್ಟು ದಿನ ಬೇಕಾದರೂ ಅಷ್ಟು ದಿನ ಇಟ್ಕೊಂಡು ತಿನ್ಬೋದು. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.